ಬಂದ್ರೆ ಏನು ಎನರ್ಜಿನೇ ಇರಲ್ಲ.
ಯಾಕಿಲ್ಲ ಅಣ್ಣ? ಆಕ್ಚುಲಿ ಇದು ನಮ್ ಗಂಡ್ ಮಕ್ಕಳ ಸೌಂಡ್ ಅಂತಂದ್ರೆ ಏನ್, ನೀವು ಹೆಣ್ಮಕ್ಳು ಕೂಗ್ತಾನೆ ಇಲ್ಲ ಅಲ್ಲಿ.
ಯಾಕೆ ಕೂಗ್ತಾ ಇಲ್ಲ?
ಏ ಒ- ಒಳ್ಳೆ ಅಡಿಗೆ ಅಡಿಗೆ ಮನೇಲಿ ಕುಕ್ಕರ್ ಕೂಗಂಗ್ ಕೂಗ್ತವ್ರೆ.
ಮನೆಯಲ್ಲಿ ಇರಿ, ಮನೆಯಲ್ಲಿ. ಹಲೋ,
ಹಂಗಲ್ಲ ಕೂಗೋದು ಅಂದ್ರೆ ಹಂಗಲ್ಲ ಅಕ್ಕ, ಕೇಳೋದೇ ಬೇಡ ಅಣ್ಣ. ಇದು ಸೌಂಡ್ ಅಂದ್ರೆ ಅಕ್ಕ. ಏ ಬಾಳ ಜೋರಿದ್ದಾರೆ ಮರ ಇಲ್ಲಿ. ಆ ಬಿಟ್ಕೊಳ್ ಇಲ್ಲ ಬಿಟ್
ಎಂತ ಮಾರ್ರೆ ನೀವು ನನಗೆ ಈ ರೀತಿ ಮೋಸ ಮಾಡೋದಾ? ನಾನು ನಾನು ಬಂದಿದ್ದಕ್ಕೆ ಹೀಗೆ ಕಿರ್ಚಿದ್ದು ಅಂತ ಅನ್ಕೊಂಡೆ.
ಇಲ್ಲ ಇಲ್ಲ, ಆಕ್ಚುಲಿ ಬಿಟ್ಕೊಡೋಣ, ಬಸ್ಸಲ್ಲಿ ಸೀಟೇ ಬಿಟ್ಕೊಟ್ಟಿದೀವಿ, ಇದೊಂದು ಬಿಟ್ಕೊಡೋಣ, ಓಕೆ ಬಿಟ್ಕೊಬಿಡೋಣ.
ಅಯ್ಯೋ ಆಯ್ತು ಅಕ್ಕ ಬಿಡಿ, ಮನೆಯಲ್ಲಿ ಕೂಗ್ಲಿಕ್ಕೆ ಆಗಲ್ಲ ಅಲ್ಲ, ಇಲ್ಲಿ ಬಂದು ಪಾಪ ಕೂಗ್ತಾ ಇದ್ದಾರೆ, ಕೂಗ್ಲಿ ಬಿಡಿ. ಹಾ, ನಿಮಗೆ ಧೈರ್ಯ ಇದ್ರೆ ಮನೆಯಲ್ಲಿ ಕೂಗಿ ಮಾರ್ರೆ,
ಅಲ್ಲ ಮನೇಲಿ ನಮ್ಮನ್ನೆಲ್ಲಿ ಕೂಗಕ್ ಬಿಟ್ಟಿದ್ದೀರಾ?
ಕೂಗಲ್ಲ ಅಲ್ಲ? ಅಷ್ಟೇ ಅಷ್ಟೇ.
ಓಕೆ,
ಆ ಅದೇ ಅದೇ ಪ್ರೆಷರ್.
ಮಂಜುನಾಥ ರಾಮಕ್ಷತ್ರಿಯ ಮಹಿಳಾ ಮಂಡಳಿಯ ಈ ಒಂದು ಉದ್ಘಾಟನಾ ಸಮಾರಂಭ ಒಂದು ಅದ್ಭುತವಾದಂತಹ ವೇದಿಕೆ ತಮಗಾಗಿ ತಮಗೋಸ್ಕರ ತಾವೆಲ್ಲರೂ ಮನರಂಜನೆಯ ಮನಸ್ಸಿಗೆ ಮುದವನ್ನು ನೀಡುವಂತಹ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ ಮಂಜುನಾಥ ಸ್ಪೋರ್ಟ್ಸ್ ಕ್ಲಬ್ ಅವರು. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತಾ ಬೋಲೋ ಭಾರತ್ ಮಾತಾ ಕಿ. ಹೆಂಗಿರ್ಬೇಕು, ಎನರ್ಜೆಟಿಕ್ ಆಗಿರ್ಬೇಕು, ಜೋರಾಗಿ ಹೇಳ್ಬೇಕು, ಬೋಲೋ ಭಾರತ್ ಮಾತಾ ಕಿ. ಇನ್ನೊಂದರ ಬೋಲೋ ಭಾರತ್ ಮಾತಾ ಕಿ. ವೀರ ಸಂಗೊಳ್ಳಿ ರಾಯಣ್ಣನಿಗೆ, ಕಿತ್ತೂರು ಚೆನ್ನಮ್ಮ ಅವರಿಗೆ, ಕಾಡುಗಳ ವೀರಪ್ಪನಿಗೆ. ಬೆಟ್ರ ಐಶ್ವರ್ಯ ಗೋಸಿ ಅಂತ. ಅದಕ್ಕೆ ಹಿರಿಯರು ಹೇಳ್ತಿರ್ತಾರೆ, ಹಕ್ಕಿ ಹಾರಿದ್ರಣ ಚಂದ, ಚುಕ್ಕಿ ಮಿಣಿಗಿದ್ರಣ ಚಂದ. ಹಕ್ಕಿ ಹಾರಿದ್ರಣ ಚಂದ, ಚುಕ್ಕಿ ಮಿಣಿಗಿದ್ರಣ ಚಂದ, ಹುಡುಗಿ ನಕ್ಕದ್ರನೆ ಚಂದ. ಹಕ್ಕಿ ಹಾರಿದ್ರಣ ಚಂದ, ಚುಕ್ಕಿ ಮಿಣಿಗಿದ್ರಣ ಚಂದ, ಹುಡುಗಿ ನಕ್ಕದ್ರಣ ಚಂದ. ಆ ಹುಡುಗಿ ನೆನಪಲ್ಲಿ ನೈಂಟಿ ಕುಡಿದು ಉಪ್ಪಿನಕಾಯಿ ನಕ್ಕಿದ್ರೆ ಅದಕ್ಕಿಂತ ಬಲ ಚಂದ. ಹಾಗೆ ಆ ಜಾಲೆ ಜಾಲೆ ಜಾಲೆ. ಈಗ ತಮಗಾಗಿ ತಮಗೋಸ್ಕರ ಒಂದು ಅದ್ಭುತವಾದಂತಹ ಸ್ಕಿಟ್ ಅನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದೀವಿ. ಒಂದು ಅದ್ಭುತವಾದಂತಹ ಸ್ಕಿಟ್ ತಮಗಾಗಿ ತಮಗೋಸ್ಕರ ಶುರು ಮಾಡೋಣವಾ? ಏ ಶುರು ಮಾಡೋಣ. ಏನ್ ಎನರ್ಜಿನೇ ಇಲ್ಲ, ಇದೇ ಎನರ್ಜಿ ಇದೇ ಕಾರ್ಯಕ್ರಮ ಮುಗಿಯುವವರೆಗೂ ಇರ್ಲಿ ಅಂತ ಕೇಳ್ತಾ ಈಗ ಒಂದು ಸ್ಕಿಟ್ ಅನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದೀವಿ. ಅದೇ ರೀತಿ ತಮ್ಮನ್ನೆಲ್ಲ.